ಇಲ್ಲ, ನನ್ನ ಮೈದ್ನ ನನ್ನ ಪಕ್ಕ ಮಲ್ಕೋ ಇಲ್ಲ ಅವನ ಪಕ್ಕ ಮಲ್ಕೋ ಅಂತಾರೆ. ಮಗು ಯಾರಿಂದಾದರೆ ಏನು ಅಂತಾರೆ. ನಾನು ಏನು ನಿನ್ನ ಗಂಡಂಗೆ ಮದುವೆ ಮಾಡ್ತೀವಿ ಅಂತಾರೆ, ನನ್ನ ಗಂಡ ಎರಡನೇ ಮದುವೆ ಆಗ್ತೀನಿ ಅಂತಾನೆ. ಅವರೇ ಹೇಳಿದ್ರು, ನೀನೇ ಸತ್ತೋಗ್ತಾ ಇದ್ದೀನಿ, ಇಲ್ಲಾಂದರೆ ನಮ್ಮ ಮೇಲೆ ಬರುತ್ತೆ, ನೀನೇ ಸತ್ತೋಗ್ತಾ ಇದ್ದೀನಿ ಅಂತ ಹೇಳಬೇಕು ಅಂತ ಹೇಳಿದ್ರು. ನನಗೆ ಹೊಟ್ಟೆ ತುಂಬ ಊಟ ಮಾಡಿ ಯಾವುದೇ ಕಾರಣದಿಂದ ನನಗೆ ಊಟದ್ದಿದ್ದಿಲ್ಲ. ನಾನು ನನ್ನ ಗಂಡ ಇಂದಾಗ ಎಕ್ಸ್ಪೆಕ್ಟ್ ಮಾಡಿದ್ದಿಷ್ಟೇ, ಅವ್ರು ಕೊಡೋಂಥ ಟೈಮ್, ಅವ್ರು ಕೊಡೋಂಥ ಪ್ರೀತಿ ಇಷ್ಟೇ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು. ಅದು ಸಹ ಅವ್ರು ಕೊಡೋಕ್ಕಾಗಲಿಲ್ಲ.
ಆಕೆ ವಿದ್ಯಾವಂತೆ, ಬುದ್ಧಿವಂತೆ. ಖಾಸಗಿ ಕಾಲೇಜಿನಲ್ಲಿ ಉಪನ್ಯಾಸಕಿ ವೃತ್ತಿ ಮಾಡ್ತಿದ್ಲು. ವೈವಾಹಿಕ ಜೀವನದ ಬಗ್ಗೆ ಬೆಟ್ಟದಷ್ಟು ಕನಸು ಕಂಡಿದ್ದ ಆಕೆ ವರ್ಷದ ಹಿಂದಷ್ಟೇ ತಂದೆ ತಾಯಿ ನೋಡಿದ ವರನ ಜೊತೆ ಸಪ್ತಪದಿ ತುಳಿದಿದ್ದಳು. ಗಂಡನ ಮನೆಗೆ ಹೋದ ಆಕೆ ಸುಖಕರ ಜೀವನದ ಕನಸು ಕಂಡಿದ್ದಳು. ಆದರೆ ವರ್ಷ ತುಂಬುವುದರೊಳಗೆ ಆಕೆ ಶವವಾಗಿ ಪತ್ತೆಯಾಗಿದ್ದಾಳೆ. ಅಷ್ಟಕ್ಕೂ ಆಕೆಯ ಸಾವಿಗೆ ಕಾರಣ ಏನು ಅಂತೀರಾ? ಇಲ್ಲಿದೆ ನೋಡಿ.
ವರದಕ್ಷಿಣೆ ಪಿಡುಗಿಗೆ ಉಪನ್ಯಾಸಕಿ ಬಲಿ. ಗಂಡ ಅತ್ತೆ ಮಾವನ ಕಿರುಕುಳಕ್ಕೆ ಆತ್ಮಹತ್ಯೆ. ಸೆಲ್ಫಿ ವಿಡಿಯೋದಲ್ಲಿ ಕಿರುಕುಳದ ವಿವರಣೆ ನೀಡಿರೋ ಉಪನ್ಯಾಸಕಿ. ಹೀಗೆ ಸೆಲ್ಫಿ ವಿಡಿಯೋದಲ್ಲಿ ತನ್ನ ನೋವನ್ನ ತೋಡಿಕೊಂಡ ಮಹಿಳೆ ಹೆಸರು ಪುಷ್ಪಾವತಿ. bengaluru ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ಸೋತೇನಹಳ್ಳಿ ಗ್ರಾಮದ ನಿವಾಸಿ ನಾರಾಯಣಸ್ವಾಮಿ ಅವರ ನಾಲ್ವರು ಪುತ್ರಿಯರಲ್ಲಿ ಈಕೆ ಕೊನೆಯವಳು. ವಿದ್ಯಾವಂತೆ ಗುಣವಂತಿಯಾದ ಪುಷ್ಪಾಳನ್ನ ಇದೇ ದೊಡ್ಡಬಳ್ಳಾಪುರ ತಾಲೂಕಿನ ತಪಸಿಹಳ್ಳಿ ಗ್ರಾಮದ ಗೋವಿಂದಪ್ಪ ಎಂಬುವವರ ಪುತ್ರ ವೇಣು ಜೊತೆ 2024ರ ನವೆಂಬರ್ 11ರಂದು ವಿವಾಹ ಮಾಡಿಕೊಟ್ಟಿದ್ದರು. ವೇಣು ಪುಷ್ಪಾವತಿ ವಿವಾಹವಾಗಿ ವರ್ಷ ಕಳೆದಿಲ್ಲ, ಆಗ್ಲೇ ಪುಷ್ಪಾವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ವರದಕ್ಷಿಣೆಯ ಪೆಡಂಭೂತಕ್ಕೆ ಬಲಿ. ಮದುವೆಯಾಗಿ 9 ತಿಂಗಳಾದ್ರೂ ಸಂಸಾರ ಮಾಡದ ವೇಣು. ಮೈದುನನ ಜೊತೆ ಮಲಗೋಕೆ ಟಾರ್ಚರ್ ಕೊಟ್ಟ ಅತ್ತೆ.
ನಮ್ಮತ್ತೆ, ನಮ್ಮ ಮಾವ, ನನ್ನ ಮೈದುನ, ನನ್ನ ಗಂಡ ನನಗೆ ಬ್ಲ್ಯಾಕ್ ಮೇಲ್ ಮಾಡಿರೋದು. ನಮ್ಮ ಅತ್ತೆ ನಾನು ಸತ್ತೋಗ್ತೀನಿ, ನೀನು ಮದುವೆ ಆಗಲೇಬೇಕು ಅಂತ ಬ್ಲ್ಯಾಕ್ ಮೇಲ್ ಮಾಡಿರೋದೆಲ್ಲ ರೆಕಾರ್ಡ್ ಇತ್ತು. ಅದನ್ನು ನನಗೆ ಹುಷಾರಿಲ್ದಿದ್ದಾಗ ಮೆಂಟಲಿ ಟಾರ್ಚರ್ ಕೊಟ್ಟು ಹುಚ್ಚಿಡಿದಾಗ ಆವಾಗ ನನ್ನ ಗಂಡ ಅವ್ರ ಮನೆಯವರೇ ನನ್ನ ಫೋನನ್ನು ಫ್ಲ್ಯಾಶ್ ಮಾಡ್ಸಾಕೋದ್ರು. ಅಲ್ಲಿರುವಂಥ ಸಾಕ್ಷಿನೆಲ್ಲ ನಾಶ ಮಾಡಿಬಿಟ್ಟಿದ್ರು.
ಎಸ್, ಈ ಪುಷ್ಪಾವತಿ ಆತ್ಮಹತ್ಯೆಗೆ ಆಕೆಯ ಗಂಡ, ಅತ್ತೆ, ಮಾವ, ಮೈದುನ ಕೊಡುತ್ತಿದ್ದ ವರದಕ್ಷಿಣೆ ಕಿರುಕುಳವೇ ಕಾರಣವಂತೆ. ಪುಷ್ಪಾಳ ತಂದೆ ದೊಡ್ಡಬಳ್ಳಾಪುರದ ಬಸವ ಭವನದಲ್ಲಿ ಅದ್ದೂರಿಯಾಗಿ ಮದುವೆ ಮಾಡಿಕೊಟ್ಟಿದ್ದರು. ವರನಿಗೆ ಚಿನ್ನಾಭರಣ, ಲಕ್ಷ ಲಕ್ಷ ವರದಕ್ಷಿಣೆ ಕೂಡ ಕೊಟ್ಟಿದ್ದರು. ಆದರೂ ಧನದಾಹಿ ವರನಿಗೆ ಹಾಗೂ ಕುಟುಂಬಸ್ಥರಿಗೆ ಅದು ಕಡಿಮೆಯಾಗಿತ್ತು. ಪುಷ್ಪಾವತಿ ಮದುವೆಯಾಗಿ ಗಂಡನ ಮನೆಗೆ ಹೋದಾಗಿನಿಂದ ಸಾಯೋವರೆಗೂ ಒಂದು ದಿನವೂ ವೇಣು ಸಂಸಾರವೇ ಮಾಡಿಲ್ಲವಂತೆ. ಹೀಗೇಕೆ ಅಂತ ಕೇಳಿದ್ರೆ, ದೊಡ್ಡಬಳ್ಳಾಪುರದಲ್ಲಿ ಒಂದು ಸೈಟ್ ಕೊಡಿಸೋಕೆ ಹೇಳು ನಿಮ್ಮಪ್ಪನಿಗೆ ಅಂತ ವೇಣು ಹಾಗೂ ಅವರ ಅಮ್ಮ ಕಾಟ ಕೊಡ್ತಿದ್ರಂತೆ. ಅಷ್ಟೇ ಅಲ್ಲ, ನಿನಗೆ ಬೇಗ ಮಗು ಬೇಕಿದ್ದರೆ ನನ್ನ ಸಣ್ಣ ಮಗನ ಜೊತೆಲಿ ಮಲಗು ಅಂತ ಅತ್ತೆ ಭಾರತಿ ಟಾರ್ಚರ್ ಕೊಡ್ತಿದ್ರಂತೆ.
ಇಷ್ಟೆಲ್ಲ ಇದು ಮಾಡಿ ನಾನು ಯಾವ ಮುಖ ಇಟ್ಕೊಂಡು ನಮ್ಮ ಮನೆಯವ್ರಿಗೆ ಸೈಟ್ ಬೇಕು, ಸೈಟ್ ಕೊಡಿಸು ಅಂತ ಕೇಳಲಿ? ಇಷ್ಟೆಲ್ಲ ನಮ್ಮ ಮನೆಯವ್ರು ಖರ್ಚು ಮಾಡಿ ಮದುವೆ ಮಾಡಿ ಈಗ ಸೈಟು ಅಂತಾರೆ. ಏನು ಮಾಡಲಿ? ಸೈಟ್ ಕೊಟ್ಟಿಲ್ಲ ಅಂದರೆ ನಿನ್ನ ಗಂಡಂಗೆ ಮದುವೆ ಮಾಡ್ತೀವಿ ಅಂತಾರೆ. ನನ್ನ ಗಂಡ ಎರಡನೇ ಮದುವೆ ಆಗ್ತೀನಿ ಅಂತಾನೆ. ಇಲ್ಲ, ನನ್ನ ಮೈದುನ ನನ್ನ ಪಕ್ಕ ಮಲ್ಕೋ, ಇಲ್ಲ ಅವನ ಪಕ್ಕ ಮಲ್ಕೋ ಅಂತಾರೆ. ಮಗು ಯಾರಿಂದ ಆದರೆ ಏನು ಅಂತಾರೆ. ನಾನು ಏನು ಮಾಡಲಿ ದೇವರೇ? ನನಗೆ ಎಷ್ಟು ಹುಚ್ಚಿ ಥರ ಮಾಡಿಬಿಟ್ರು ದೇವರೇ.
ವರದಕ್ಷಿಣೆ ವಿಚಾರವಾಗಿ ಒಂದು ತಿಂಗಳ ಹಿಂದೆ ವೇಣು ಹಾಗೂ ಪುಷ್ಪಾವತಿ ನಡುವೆ ಗಲಾಟೆ ನಡೆದಿದೆ. ಆಗ ಗಂಡ ವೇಣು, ಅತ್ತೆ ಭಾರತಿ, ಮಾವ ಗೋವಿಂದಪ್ಪ, ಮೈದುನ ನಾರಾಯಣಸ್ವಾಮಿ ಹಾಗೂ ಸಂಬಂಧಿಕರು ಪುಷ್ಪಾವತಿ ಮೇಲೆ ಹಲ್ಲೆ ನಡೆಸಿದ್ದಾರೆ.
ಅವರೇ ನನ್ನ ಸಾಯಿಸೋಕೆ ಪ್ಲ್ಯಾನ್ ಮಾಡಿದರು. ಈಗ ಅವರೇ ಹೇಳಿದ್ರು, ನೀನೇ ಸತ್ತೋಗ್ತಾ ಇದ್ದೀನಿ, ಇಲ್ಲಾಂದರೆ ನಮ್ಮ ಮೇಲೆ ಬರುತ್ತೆ, ನೀನೇ ಸತ್ತೋಗ್ತಾ ಇದ್ದೀನಿ ಅಂತ ಹೇಳಬೇಕು ಅಂತ ಹೇಳಿದ್ರು. ನನಗೆ ಕೊಟ್ಟಿರುವಂಥ ಹಿಂಸೆ ಒಂದೊಂದಲ್ಲ, ನಾನು ನೋಡಿರೋ ನರಕ ಒಂದೊಂದಲ್ಲ. ಊಟಕ್ಕೇ ವಿಷ ಹಾಕಕ್ಕೆ ಹೋಗಿದ್ರು. ಅದಕ್ಕೆ ಊಟನೂ ಸಹ ನಾನು ಮಾಡಲಿಲ್ಲ 15 ದಿನ.
ಈ ವಿಚಾರ ಗೊತ್ತಾಗಿ ಪುಷ್ಪಾವತಿ ತವರು ಮನೆಯವರು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಪುತ್ರಿಯನ್ನ ತಮ್ಮ ಮನೆಗೆ ಕರೆದುಕೊಂಡು ಹೋಗಿದ್ದರು. ತವರು ಮನೆಯಲ್ಲಿದ್ದ ಪುಷ್ಪಾವತಿ ಮನೆಯಲ್ಲೇ ಇದ್ರೆ ಮನಸ್ಸು ಹಾಳಾಗತ್ತೆ ಅಂತ ಖಾಸಗಿ ಕಾಲೇಜಿಗೆ ಉಪನ್ಯಾಸಕಿಯಾಗಿ ಹೋಗುತ್ತಿದ್ದಳು. 3-4 ದಿನಗಳ ಹಿಂದೆ ಕಾಲೇಜಿಗೆ ಹೋಗಿ ವಾಪಸ್ ಬರುತ್ತಿದ್ದಾಗ ವೇಣು ಆಕೆಯನ್ನ ಅಡ್ಡಗಟ್ಟಿ ಮುಖಕ್ಕೆ ಉಗಿದು ಸಾರ್ವಜನಿಕರ ಮುಂದೆ ಅವಮಾನ ಮಾಡಿದ್ದಂತೆ. ಸರ್ಕಲ್ನಲ್ಲಿ ನಡೆದ ವಿಚಾರವನ್ನ ಮನೆಯವರಿಗೆ ತಿಳಿಸಿ ಮರುದಿನ ಕಾಲೇಜಿಗೆ ಹೋದ ಪುಷ್ಪ ಪುನಃ ಸಿಕ್ಕಿದ್ದು ದೊಡ್ಡಬಳ್ಳಾಪುರ ಘಾಟಿ ಬಳಿಯ ವಿಶ್ವೇಶ್ವರಯ್ಯ ಪಿಕಪ್ ಡ್ಯಾಂನಲ್ಲಿ ಶವವಾಗಿ.
ಸರ್, 11:30, 1:45ಗೆ ಅಲ್ಲಿ ಸ್ಕೂಲ್ ಬಿಡ್ತಂತೆ. ಬರ್ತೀನಿ ಅಂತ ಫೋನ್ ಮಾಡಿದ್ರು, ಬರಲಿಲ್ಲ. ಅದು ನಿನ್ನೆ ಬೆಳಿಗ್ಗೆ ಬಂದು ನಾನು ಇಲ್ಲಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ಟಾಗ ನಾನು ರಿಂಗ್ ಆಗ್ತೈತೆ, ಫೋನ್ ಇಲ್ಲ, ರಿಂಗ್ ಆಗ್ತೈತೆ, ಎತ್ತೋರಿಲ್ಲ. ಆದ್ದರಿಂದ ನಿನ್ನೆ ಬೆಳಗ್ಗೆಯಿಂದ ನಾನು ಇಲ್ಲೇ ಇದು ಮಾಡಿ ಸಾಯಂಕಾಲ ಅಲ್ಲಿಗೆ ಹೋದೆ. ಹೋದ ರಾತ್ರಿ ಕರ್ಕೊಂಡೋದ್ವಿ, ಎಲ್ಲ ಚೆಕಪ್ ಮಾಡಿದ್ವಿ, ಯಾವುದೂ ಸಿಕ್ಕಲಿಲ್ಲ. ಬೆಳಗ್ಗೆ ಸಿಕ್ತು ಸರ್ ಬಾಡಿ. ವರದಕ್ಷಿಣೆ ಒಡವೆ ಎಲ್ಲ ಕೊಟ್ಟಿದ್ವಿ ಸರ್.
ಹಾಂ.
ಒಡವೆ ಎಲ್ಲ ಕೊಟ್ಟಿದ್ವಿ, ಗ್ಯಾಸ್ ಲೈಟ್ ಮಾಡಿಸ್ಕೊಟ್ಟಿದ್ವಿ. ಕಿರುಕುಳ ಕೊಟ್ಟಿದ್ದಕ್ಕೆ ನನ್ನ ಮಗಳೇ ಗ್ಯಾಸ್ ಲೈಟ್ ಮಾಡಿಸ್ಕೊಟ್ಲು.
ಹ್ಮ್.
5 ಲಕ್ಷ ಕ್ಯಾಶ್ ಕೊಟ್ಟಿದ್ವಿ. ಸೈಟ್ ಬೇಕು ಸೈಟ್ ಬೇಕು ಅಂತ ಕಿರುಕುಳ ಕೊಡ್ತಿದ್ರು. ನನ್ನ ಮಗಳು ಅದನ್ನು ವ್ಯವಸಾಯ ಸೈಟ್ ಬೇಕು ಅಂತ ಹೇಳ್ತದೆ ಅಂತ ಯಾವಾಗೂ ನಮ್ಗೆ ಹೇಳೋರು.
ಹ್ಮ್.
ಆಮೇಲೆ ಮೊನ್ನೆ ಇಲ್ಲಿ ಗಲಾಟೆ ಆದಾಗಿಂದ ಎಲ್ಲ FIR book ಮಾಡಿ ನಾವು ಇದು ಮಾಡಿದ್ವಿ. ನಾವು ಸೈಟ್ ಕೊಡಿಸೋ ಸೈಟ್ ಕೊಡಿಸೋ ಅಂತ ಹೇಳ್ಕೊಟ್ರು.
ಹಾಂ. ಈಗ ನಿಮ್ಮ ಮಗಳು 9 ತಿಂಗಳು ಸಂಸಾರನೇ ಮಾಡಿಲ್ಲ ಅವ್ರ ಜೊತೆ.
ಸಂಸಾರ ಮಾಡಿಲ್ಲ ಸರ್, ಅವ್ರ ಮನೆಯಲ್ಲೇ ಇತ್ತು.
ಹಾಂ.
ಆ ಯಮನ ಹತ್ರ ಸಂಸಾರ ಮಾಡಿಲ್ಲ.
ಹ್ಮ್.
ಅವ್ನು ನಪುಂಸಕ ಇರ್ಬೋದು ಅಂದ್ಕೊಂಡಿದ್ವಿ ನಾವು.
ಹ್ಮ್.
ಆದ್ದರಿಂದ ನಮ್ಮ ಚಿಕ್ಕ ಮಗನಿದ್ದಾನೆ, ನಿಮಗೆ ಸಂಸಾರ ಮಾಡಬೇಕಾದ್ರೆ ಚಿಕ್ಕ ಮಗನಿದ್ದಾನೆ ಅಂತ ಹೇಳಿದಾಳೆ ಆ ಯಮನ.
ಹ್ಮ್.
ಮಗು ಬೇಕಾದರೆ ನಿನ್ನ ಚಿಕ್ಕ ಮಗನಿಲ್ವಾ ಅಂತ ಕೇಳಿದೆ.
ಹ್ಮ್. ಹ್ಮ್.
ನವಂಬರ್ 11ನೇ ತಾರೀಕು 2024ರಲ್ಲಿ ನಾವು ಮದುವೆ ಮಾಡಿಕೊಟ್ವಿ ಇದೇ ಬಸವಭವನದಲ್ಲಿ. ಇವ್ರು ಬಂದು ಅರೇಂಜ್ ಮ್ಯಾರೇಜೆ ಬಂದು ಮನೆಯಲ್ಲಿ ಮಾತಾಡಿಕೊಂಡು ಎಲ್ಲ ಒಪ್ಕೊಂಡು ಮದುವೆ ಮಾಡಿಕೊಟ್ವಿ. ಗ್ರ್ಯಾಂಡಾಗಿ ಮದುವೆ ಮಾಡಿಕೊಟ್ಟಿದ್ವಿ. ಸುಮಾರು ಒಂದು 2000 ಜನ ಸೇರಿದ್ರು. ಮದುವೆ ಮಾಡಿಕೊಟ್ವಿ. ಮದುವೆ ಮಾಡಿಕೊಟ್ಟಾಗ್ಲಿಂದ ಅವ್ರ ಮನೆಗೆ 9ರಿಂದ 10 ತಿಂಗಳು ಅವ್ರ ಮನೆಯಲ್ಲೇ ಇದ್ದರು. ಆಗ ಏನಾಗ್ತದೆ ಅಂತಿದ್ದು ಅಂದರೆ 9ರಿಂದ 10 ತಿಂಗಳು ಮನೆಗಿದ್ರೂ ಅವರು ಸಂಸಾರ ಶುರು ಮಾಡಿರಲಿಲ್ಲ. ಏನಕ್ಕೆ ಸಂಸಾರ ಶುರು ಮಾಡಿಲ್ಲ ಅಂತ ಕೇಳಿದಾಗ ಅವ್ರು ಹೇಳ್ತಿದ್ರು, ಹುಡುಗಿ ಹೇಳಿದ್ ನಮ್ಮ ಹತ್ರ ಹೇಳ್ತಿದ್ರು, ನಾವು ಆಲ್ರೆಡಿ ಒಡವೆ ಕೊಟ್ಟು ವರದಕ್ಷಿಣೆ ಕೊಟ್ಟು ಎಲ್ಲ ಮದುವೆ ಮಾಡಿಕೊಟ್ಟಿದ್ವಿ, ಆದ್ರೂ ಜೋಗಳ್ಳಿಯಲ್ಲಿ ಒಂದು ಸೈಟ್ ಇಸ್ಕೊಳ್ಳಿ, ಸೈಟ್ ಇಸ್ಕೊಟ್ಟಿದ್ದಾದಮೇಲೆ ನಮ್ಮ ಮಗ ಸಂಸಾರ ಮಾಡ್ತಾರೆ, ಅಲ್ಲಿವರೆಗೂ ಸಂಸಾರ ಮಾಡೋದಿಲ್ಲ ಅಂತ ಅವ್ರ ಅತ್ತೆ ಮಾವ ಮತ್ತು ಗಂಡ 3 ಜನನೂ ಮತ್ತು ಅವರು ಚಿಕ್ಕಪ್ಪ ಮಾಸ್ಟ್ರು ಮುತ್ತುರಾಜು, ಅವ್ರ ಹೆಂಡ್ತಿ ಪಲ್ಲವಿ ಮತ್ತು ಅವ್ರ ಮೈದಾ ನಾರಾಯಣ ಸ್ವಾಮಿ ಅಂತ ಇವ್ರು ಇಷ್ಟು ಜನ ಸೇರಿ ಡೈಲಿ ಅವ್ರಿಗೆ ಟಾರ್ಚರ್ ಕೊಟ್ಟು ಎಲ್ಲರೂ ಸೇರಿ ಹೊಡಿತಾಯಿದ್ರು. ಅದು ನಮ್ಮ ಹತ್ರ ಮುಚ್ಚಿಡ್ತಾಯಿದ್ರು, ನಮ್ಮ ಹತ್ರ ಹೇಳೇ ಇಲ್ಲ. ಯಾವಾಗ ಅದು ವಿಪೋಕಕ್ಕೆ ಹೋಯ್ತೋ ಅವಾಗ ನಮ್ಮ ಹತ್ರ ಬಂದು ಈ ವಿಷಯ ಎಲ್ಲ ಹಂಚ್ಕೊಂಡ್ರು, ಹಿಂಗೆಲ್ಲ ಆಗ್ತಾಯಿದೆ, ಹಿಂಗೆಲ್ಲ ಆಗ್ತಾಯಿದೆ ಅಂತ ಹೇಳಿದಾಗ. ಆವಾಗ ನಾವು ಇಮ್ಮಿಡಿಯೇಟಾಗಿ ಅವ್ರ ಮನೆ ಹತ್ರ ಹೋಗಿ ಕೇಳಿದಾಗ, ಆ ಹುಡುಗಿ ತಮ್ಮ ಫಸ್ಟ್ ಹೋಗಿ ಕೇಳಿದಾಗ ಅವ್ರ ತಮ್ಮನ್ನ ಹಿಡ್ಕೊಂಡು ಚೆನ್ನಾಗಿ ಹೊಡೆದು ಮಾಸ್ಟರ್ ಆದಂಥ ಮುತ್ತರಾಜು, ಅವ್ರ ಹೆಂಡತಿ ಪಲ್ಲವಿ ಮತ್ತು ಅವ್ರ ಮಾವ ನಾರಾಯಣಸ್ವಾಮಿ ಮೂರು ಜನ ಎಲ್ಲರೂ ಸೇರಿಕೊಂಡು ತುಂಬ ಹೊಡೆದ್ಬಿಟ್ಟು ಆ ಹುಡುಗಿಗೆ ಅನ್ಕಾನ್ಷಿಯಸ್ ಆಗಿತ್ತು. ಮತ್ತು ನಾವು ಇಲ್ಲಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಅವಾಗ FIR ಮಾಡಿಸಿ ಅದ್ರ ಮೇಲೆ ಬೇಲ್ ಮೇಲೆ ಈಚೆ ಕಡೆ ಬಂದಿದ್ದರು. ಅದೇ ಮೊನ್ನೆ ಆ ಹುಡುಗಿ ಇದೇ ಖಿನ್ನತೆಯಲ್ಲಿದ್ದಾಗ ನಾವು ಅವ್ರನ್ನ ಎಲ್ಲಾದರೂ ಕೆಲ್ಸಕ್ಕೆ ಹೋಗಮ್ಮ ಅಂತ ಹೇಳಿದಾಗ ಅವ್ರು MCom B.Ed ಮಾಡಿದರು. ಎಲ್ಲಾದರೂ ಕೆಲ್ಸಕ್ಕೆ ಹೋಗಮ್ಮ, ನೀವು ಹಿಂಗೆ ಕೂತ್ಕೊಂಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಮನ್ಸಿಗೆ ತುಂಬ ಆಘಾತ ಆಗ್ತಾ ಇರುತ್ತೆ ಅಂತ ಹೇಳಿದಾಗ ಸುಮನ್ ಕಾಲೇಜಲ್ಲಿ ಕೆಲಸ ಸಿಕ್ಕಿತ್ತು ಅವ್ರಿಗೆ. ಸುಮನ್ ಕಾಲೇಜಲ್ಲಿ 4 ದಿವಸದಿಂದ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಇವ್ರು ಕೆಲಸದಿಂದ ಬರ್ಬೇಕಂತಂದರೆ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದಾಗ ಅವ್ರ ಗಂಡನಾದ ವೇಣು ಆ ಬಸ್ ಸ್ಟ್ಯಾಂಡಲ್ಲಿ ಇವ್ರು ನೋಡಿ ಗಾಡಿ ನಿಲ್ಲಿಸಿ ಬಾಯಿಗೆ ಬಂದಂಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ, ನಿಮಗೆ ನಾನು ಇನ್ನೊಂದು ಮದುವೆ ಆಗ್ತಾಯಿದ್ದೀನಿ, ಇನ್ನೊಂದು ಮದುವೆ ನಿಮಗೆ ಇಮ್ಮಿಡಿಯೇಟಾಗಿ ಡೈವರ್ಸ್ ಕೊಟ್ಟು ಇನ್ನೊಂದು ಮದುವೆ ಆಗ್ತಾಯಿದ್ದೀನಿ, ನಿನ್ನ ಭಾಳ ಹಿಂಗೆ ಹಾಳು ಮಾಡ್ತೀನಿ, ನೋಡ್ತಾ ಇರು ಏನು ಮಾಡ್ತೀನಿ ಅಂತೆಲ್ಲ ತುಂಬ ಚೆನ್ನಾಗಿ ಬೈದಿರೋದ್ರಿಂದ ತುಂಬ ಮಾನಸಿಕವಾಗಿ ಹಿಂಸೆ ಅನುಭವಿಸಿ ಕಾಲೇಜ್ನೇ ಅದ್ರ ಮಾರನೇ ದಿವಸ ಅಂದರೆ ಗುರುವಾರ ಶುಕ್ರವಾರ ಇದಾಗಿದೆ. ಮಾರನೇ ದಿವಸ ಶನಿವಾರ ಇಮ್ಮಿಡಿಯೇಟಾಗಿ ಹಾಫ್ ಡೇ ಇದ್ದಾಗ ಕಾಲೇಜಿಗೆ 12 ಗಂಟೆಗೆ ಕಾಲೇಜ್ ಬಿಟ್ಟು ವಾಪಸ್ ಬಂದಾಗ ಆ ಡ್ಯಾಮ್ ಹತ್ರ ಹೋಗಿ ಸೂಸೈಡ್ ಮಾಡ್ಕೊಂಡಿರ್ಬೋದು ಅಂತ ನಮ್ಗೆ ಅನಿಸ್ತಾ ಇದೆ. ಪೊಲೀಸ್ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ, ಅವ್ರು ಅದ್ರ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಸೂಸೈಡ್ ಆಗಿದೆಯೋ ಇಲ್ಲ ಇವರೇ ಕೊಲೆ ಮಾಡಿ ಅಲ್ಲಿ ಎಸ್ದಿದ್ದಾರೋ ಯಾವುದು ಅಂತ ಕರೆಕ್ಟಾಗಿ ಪೊಲೀಸ್ ಅವ್ರ ತನಿಖೆಯಿಂದ ಅದು ಹೊರಬರಬೇಕಾಗಿದೆ.
pushpavathi ಆತ್ಮಹತ್ಯೆ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡಿರೋ ಮಹಿಳಾ ಠಾಣಾ ಪೊಲೀಸರು ಇದು ವರದಕ್ಷಿಣೆ ಕಿರುಕುಳ ಅಂತ ಎಫ್ಐಆರ್ ದಾಖಲಿಸಿಕೊಂಡು ಗಂಡ ವೇಣು ಹಾಗೂ ಮಾವ ಗೋವಿಂದಪ್ಪನನ್ನ ಬಂಧಿಸಿದ್ದಾರೆ. ಉಳಿದ ಆರೋಪಿಗಳಿಗಾಗಿ ಪೊಲೀಸರು ಶೋಧ ಕಾರ್ಯ ಮುಂದುವರೆಸಿದ್ದಾರೆ.